ನಮಸ್ಕಾರ ವೀಕ್ಷಕರೇ, ಇವತ್ತಿನ ಬಿಗ್ ನ್ಯೂಸ್: darmastala ಅಸ್ಥಿಪಂಜರ ಹುಡುಕಾಟಕ್ಕೆ ನಿಯಮಿಸಿದ ಎಸ್ಐಟಿಯನ್ನು ರದ್ದು ಮಾಡಿ ಸಿಐಡಿಗೆ ಇದನ್ನು ಕೊಡಲು ಯೋಚಿಸುತ್ತಿರುವ ಸರ್ಕಾರ. ಇಷ್ಟು ದಿನ ನಮ್ಮ ಬುರುಡೆ ಗ್ಯಾಂಗ್ ಜನರನ್ನು ಮಾತ್ರ ಮೋಸ ಮಾಡಿದೆ, ಮಾಡುತ್ತಿದೆ ಅಂದುಕೊಂಡಿದ್ದೆವು. ಅದು ತಪ್ಪು ಅಂತ ಸಾಬೀತಾಗಿದೆ. ಸೌಜನ್ಯ ಹೋರಾಟಗಾರರು ಜನರನ್ನು ಮಾತ್ರ ಅಲ್ಲ, ಇಡೀ ರಾಜ್ಯ ಸರ್ಕಾರವನ್ನೇ ಮೋಸ ಮಾಡಿತ್ತು ಅಥವಾ ರಾಜ್ಯ ಸರ್ಕಾರ ಬೇಕು ಅಂತ ಮೋಸ ಹೋಯ್ತಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸರ್ಕಾರ ಮಾಡಿದ ಮೋಸದ ಬಗ್ಗೆ ಹೇಳ್ತೀವಿ. ವೀಕ್ಷಕರೇ, ಬುರುಡೆ ತೆಗೆದುಕೊಂಡು ಚಿನ್ನಯ್ಯನ ಜೊತೆ ವಕೀಲರ ಒಂದು ಪಡೆ, ಇನ್ನು ಕೆಲವು ಸೋಕ್ಲಾಸ್ ಸೌಜನ್ಯ ಪರ ಹೋರಾಟಗಾರರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ದರು. ಅಲ್ಲಿ ವಿಚಾರಣೆ ಮಾಡಿದ ಸುಪ್ರೀಂ ಕೋರ್ಟ್ ಇವರ ಅರ್ಜಿಯನ್ನು ವಜಾ ಮಾಡಿತ್ತು. ಈ ಅರ್ಜಿಯಲ್ಲಿ ರಾಜಕೀಯ ದುರುದ್ದೇಶ ಕಂಡು ಬರ್ತಿದೆ, darmastala ಕ್ಷೇತ್ರದಲ್ಲಿ ಯಾವುದೇ ತನಿಖೆ ಮಾಡಕೂಡದು ಅಂತ ತೀರ್ಪು ಕೊಟ್ಟಿತ್ತಂತೆ. ಆದರೆ ನಮ್ಮ ಬುರುಡೆ ಗ್ಯಾಂಗ್ ಅದನ್ನು ಮುಚ್ಚಿಟ್ಟು ರಾಜ್ಯ ಸರ್ಕಾರದ ಕಣ್ಣು ಮುಚ್ಚಿಸಿ ಎಸ್ಐಟಿ ರಚನೆ ಆಗುವಂತೆ ಮಾಡಿತ್ತು. ಆಮೇಲೆ ನಡೆದ ದೊಂಬರಾಟ ಎಲ್ಲ ಗೊತ್ತಿದ್ದ ವಿಷಯಗಳೇ. ಚಿನ್ನಯ್ಯನ ಮೇಲೆ ಮಾತ್ರ ಆರೋಪ ಹೊರಿಸಿ ಅವನನ್ನು ಜೈಲಿಗೆ ಹಾಕಿಸಿದ ನಮ್ಮ ಮಾನ್ಯ ಅಧಿಕಾರಿಗಳು ಬುರುಡೆ ಗ್ಯಾಂಗ್ನ ವಿಚಾರಣೆ ಮಾತ್ರ ಮಾಡುವ ನಾಟಕ ಮಾಡ್ತಾ ಇದೆ. ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಯಾಕೆ ಹೀಗೆ? ಇದು ಎಲ್ಲರನ್ನೂ ಕಾಡುತ್ತಿರುವ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು ರಾಜ್ಯ ಸರ್ಕಾರಕ್ಕೆ ಹೇಗೆ ತಿಳಿಯಲಿಲ್ಲ? ಅಥವಾ ಗೊತ್ತಿದ್ದರೂ ಗೊತ್ತಿಲ್ಲದ ಹಾಗೆ ಕಣ್ಣು ಮುಚ್ಚಿಕೊಂಡಿತ್ತಾ? darmastala ಮೇಲೆ ಬುರುಡೆ ಗ್ಯಾಂಗ್ ಮಾಡುತ್ತಿರುವ ಷಡ್ಯಂತ್ರದ ಹಿಂದೆ ರಾಜ್ಯ ಸರ್ಕಾರವು ಕೈ ಜೋಡಿಸಿತ್ತಾ? ಈ ಪ್ರಶ್ನೆ ನಾವು ಯಾವಾಗಲೂ ಹೇಳಿದ್ದೆವು. ಎಸ್ಐಟಿ ತನಿಖೆ ಪೇಪರ್ನ ಮೇಲಿನ ಹುಲಿಯಂತೆ ಕಾಣುತ್ತಿದೆ. ಬರೇ ವಿಚಾರಣೆಯಲ್ಲಿ ಕಾಲ ಕಳೀತಾ ಇದೆ. ಯಾಕೆ ಯಾರನ್ನೂ ಬಂಧಿಸುತ್ತಿಲ್ಲ? ಬುರುಡೆ ಗ್ಯಾಂಗ್ನ ಒಬ್ಬೊಬ್ಬರ ಮೋಸ ಒಂದೊಂದಾಗಿ ಹೊರಗೆ ಬರ್ತಾ ಇದ್ದರೂ ಸ್ವತಃ ಚಿನ್ನಯ್ಯ ಇವರೆಲ್ಲರ ಒತ್ತಡಕ್ಕೆ ತಾನು ಸುಳ್ಳು ಹೇಳಿದೆ ಅಂತ ಒಪ್ಪಿಕೊಂಡರೂ ಕೂಡ ಯಾವುದೇ ಕ್ರಮ ಯಾರ ಮೇಲೂ ಕೈಗೊಳ್ಳಲಿಲ್ಲ. ಬುರುಡೆ ಗ್ಯಾಂಗ್ ವಿಚಾರಣೆ ಅವಧಿಯಲ್ಲಿ ಮೇಲಿಂದ ಮೇಲೆ ವಿಡಿಯೋ ಮಾಡ್ತಾ ಇದ್ದರು, ಒಬ್ಬರಾದ ಮೇಲೆ ಒಬ್ಬರಂತೆ ಸುಳ್ಳು ಆರೋಪ ಮಾಡಿ ದೂರು ಕೊಡ್ತಾ ಇದ್ದರು. ಎಸ್ಐಟಿ ಅಧಿಕಾರಿಗಳು ಮೌನವಾಗಿ ಇರುವುದರ ಹಿಂದೆ ಸರ್ಕಾರದ ಕೈ ಇತ್ತ? ತರಾತುರಿಯಲ್ಲಿ ಎಸ್ಐಟಿ ರಚನೆ ಮಾಡುವ ಅಗತ್ಯವೇ ಇರಲಿಲ್ಲ, ಆದರೂ ಮಾಡಿತ್ತು. ಈಗ ಇಡೀ ರಾಜ್ಯದ ಜನರು ಎನ್ಐಟಿಗೆ ಸೌಜನ್ಯ ಮತ್ತು ಬುರುಡೆ ಕೇಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಸಿಐಡಿ ತನಿಖೆಗೆ ಆದೇಶ ಕೊಡುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಿದೆ. ಯಾಕೆ ಎನ್ಐಟಿ ಬೇಡ? ಅದು ಬಂದರೆ ಬುರುಡೆ ಗ್ಯಾಂಗ್ ಹಿಂದಿನ ಮಾಸ್ಟರ್ ಮೈಂಡ್ ಹೊರಗೆ ಬರ್ತಾನೆ ಅಂತ ಸರ್ಕಾರಕ್ಕೆ ಏನಾದರೂ ಭಯ ಕಾಡ್ತಾ ಇದೆಯಾ? ಇದೊಂದು ಹಿಂದೂಗಳ ಧಾರ್ಮಿಕ ಕ್ಷೇತ್ರದ ಮೇಲೆ ಆಗುತ್ತಿರುವ ದೊಡ್ಡ ಷಡ್ಯಂತ್ರ. ಯಾಕೆ ಕೇಸನ್ನು ದಾರಿ ತಪ್ಪಿಸಿ ಬೇರೆ ಕಡೆಗೆ ಹೋಗುತ್ತಿದ್ದಾರೆ? ನಮ್ಮ ಮೀಡಿಯಾಗಳು darmastala ವಿರುದ್ಧ ನಡೆಯುತ್ತಿರುವ ವಿಚಾರಣೆಯ ಪ್ರತಿಯೊಂದು ಹೆಜ್ಜೆಯಲ್ಲೂ ಬರುತ್ತಿರುವ ದೂರುಗಾರರ ಹಿಂದಿನ ಕತೆಗಳನ್ನು, ಇವರ ಮೋಸಗಳನ್ನು ಜನರ ಮುಂದೆ ಇಡ್ತಾ ಇದ್ದಾರೆ. ಇಲ್ಲದೇ ಇದ್ದರೆ ನಮ್ಮ darmastalaಕ್ಕೆ ಹಾಗೂ ಹಿಂದೂಗಳಿಗೆ ಸರ್ಕಾರವೇ ಮೋಸ ಮಾಡ್ತಾ ಇರೋ ವಿಷಯ ಗೊತ್ತೇ ಆಗ್ತಾ ಇರಲಿಲ್ಲ. ಇನ್ನು ಹಲವಾರು ಬಗೆಹರಿಯದ ಪ್ರಶ್ನೆಗಳು ಇವೆ. ಮುಂದಿನ ಸಂಚಿಕೆಯಲ್ಲಿ ಅವುಗಳ ಬಗ್ಗೆ ನೋಡುವ. ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.